Hukkeri ಪಟ್ಟಣದಲ್ಲಿ ಮಾಸಾಬಿ ದರ್ಗಾ ಉರಸ್ ಸಂಭ್ರಮ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಮಾಸಾಬಿ ದರ್ಗಾ ಉರಸ್ ನಿಮಿತ್ತ ಇಂದು ಬೆಳಗಾವಿ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಲಖನ ಜಾರಕಿಹೊಳಿ ಹಾಗೂ ಹುಕ್ಕೇರಿ ಶಾಸಕರಾದ ಸನ್ಮಾನ್ಯ ನಿಖಿಲ್ ಕತ್ತಿ ಅವರು ಮಾಸಾಬಿ ದರ್ಗಾ ಉರಸ್ ಸಂಭ್ರಮದಲ್ಲಿ ಭಾಗಿಯಾಗಿ ಪುಷ್ಪ ನಮನ ಸಲ್ಲಿಸಿದರು ಮತ್ತು ಇದೇ ಸಂದರ್ಭದಲ್ಲಿ ದರ್ಗಾ ಕಮಿಟಿಯವರು ಸತ್ಕಾರ ಮಾಡಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಅನ್ನ ಪ್ರಸಾದ ಇಡಲಾಯಿತು. ಈ ಮಾಸಾಬಿ ದರ್ಗಾ ಉರಸವನ್ನು ನಮ್ಮ ಎಲ್ಲ ಸಮಾಜದವರು ಸೇರಿ ಪ್ರತಿ ವರ್ಷ ಹುಕ್ಕೇರಿ ಪಟ್ಟಣದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾ ಬಂದಿರುತ್ತಾರೆ. ಪ್ರತಿ ವರ್ಷ ಇದೇ ರೀತಿ ಸಾಗಲಿ ಎಂದು ಸನ್ಮಾನ್ಯ ನಿಖಿಲ್ ಕತ್ತಿ ಅವರು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಪಟ್ಟಣದ ಸಮಸ್ತ ಹಿಂದೂ ಹಾಗೂ ಮುಸ್ಲಿಂ ಬಂಧುಗಳು, ಯುವಕರು, ಗುರು ಹಿರಿಯರು, ದರ್ಗಾ ಕಮಿಟಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಮುಂತಾದವರು ಉಪಸ್ಥಿತರಿದ್ದರು. Bureau report Mahantesh Bevinakatti, hello Hukkeri news, Hukkeri.
ನಮ್ಮ ಹುಕ್ಕೇರಿ ಪಟ್ಟಣದಲ್ಲಿ ಮಾಸಾಬ್ ದರ್ಗಾ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ಎಲ್ಲ ಸಮಾಜದವರು ಕೂಡಿ ಪ್ರತಿ ವರ್ಷ ಒಳ್ಳೆ ರೀತಿಯಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಇದು ಈ ಉರ್ಸನ್ನ ಹೀಗೆ ವರ್ಷಾನುವರ್ಷ ಅತಿ ಹೆಚ್ಚು ಉತ್ಸಾಹದಿಂದ ಎಲ್ಲರೂ ಕೂಡ ಆಚರಿಸ್ತಾರೆ ಅಂತ ಹೇಳಿ.
ಜನ ಎಲ್ಲ ಹಿಂದೂ ಮುಸ್ಲಿಂ ಒಂದು ಸಾಮರಸ್ಯದಿಂದ ಎಲ್ಲ ಈ ಹುಕ್ಕೇರಿ ತಾಲೂಕಾತು ಮತ್ತು ಅಲ್ಲಿ ಈ ಸಂಕೇಶ್ವರ ಭಾಗ ಎಲ್ಲ ಭಾಗದಾಗ ಇದೊಂದು ದೇವರ ಪವಾಡ ಮತ್ತು ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲ ಅಂತಂದ್ರೆ ಇದನ್ನು ವರ್ಷ ಆಚರಿಸ್ಕೊಂಡು ಬಂದಾರ. ಇದೇ ಥರ, ಯಾಕಂದ್ರೆ ದಶಮಾನಗಳಿಂದ ಇದೇ ಥರ ಮುಂದುವರ್ಸ್ಕೊಂಡು ಹೋಗಲಿ. ಎಲ್ಲ ಯುವ ಪೀಳಿಗೆ ಎಲ್ಲ ಒಂದಾಗಿ ಈ ಸಾಮರಸ್ಯ ಹೀಗೆ ಮುಂದುವರಿಲಿ. ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೊಂದೇ ಅಲ್ಲ, ಎಲ್ಲ ಮಾದರಿಯಾಗಿದೆ. ಕರ್ನಾಟಕ ಎಲ್ಲ ಹಿಂದೂ ಮುಸಲ್ಮಾನರು ಒಂದಾಗಿದ್ದು ನಮ್ಮದು ಕರ್ನಾಟಕ ರಾಜ್ಯ ನಮ್ಮ ಭಾರತ ದೇಶದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಹೆಂಗೆ ಕಂಡು ಅದೇ ಥರ ಈ ಎಲ್ಲ ದೇವ್ರ ದೇವತೆ ಆಶೀರ್ವಾದ ಇರಲಿ ಮತ್ತು ಮಳೆ ಬೆಳೆ ಚೆನ್ನಾಗಿ ರೈತಾಪಿ ವರ್ಗ ಎಲ್ಲ ಒಳ್ಳೇದಾಗಲಿ. ಎಲ್ಲ ದರ್ಗಾದ ಮತ್ತು ಎಲ್ಲ ದೇವರ ಆಶೀರ್ವಾದ ಎಲ್ಲ ನಮ್ಮ ಎಲ್ಲರ ಮೇಲೆ ಇರಲಿ ಅಂತೇಳಿ ನಾನು ಕಳಕಳಿಯಿಂದ.
ದರ್ಗಾ ಶ್ರೀ ಮಾಸಾಬಿ ದರ್ಗಾ ಉರುಸ್ ವತಿಯಿಂದ ಹುಕ್ಕೇರಿ ಹಿಂದೂ ಮುಸ್ಲಿಂ ಸರ್ವರು ಸಹಭಾಗಿತ್ವ ವಹಿಸಿ ಅನ್ನಪ್ರಸಾದವನ್ನು ಎಲ್ಲರೂ ನೆರವೇರಿಸಲಾಯಿತು. ಎಲ್ಲರೂ ಸಹಕರಿಸಿದ್ದಾರೆ. ಎಲ್ಲರೂ ಹಿಂದೂ ಮುಸ್ಲಿಂ ಸಹ ಸದಸ್ಯರಿಗೆ ನಮ್ಮ ಹೃತ್ಪೂರ್ವಕ ಅಭಿನಂದನೆ.